ಹೀಗೆ ಒಬ್ಬರಿಗೊಬ್ಬರು ಮಾತಿನ ಚಕಮಕಿ ನಡೆಸುತ್ತಿರುವುದು ಬೇರೆಲ್ಲೂ ಅಲ್ಲ, ತಿಪಟೂರು ನಗರಸಭೆಯಲ್ಲಿ. ಇಂದು ನಗರಸಭೆ ಸಭೆಯಲ್ಲಿ ನೀರಿನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಗಲಾಟೆಯೇ ನಡೆಯಿತು.
ಹೋಗ್ತಾ ಇದೆ. ಸರಿಯಾದ ರೀತಿ ನೀರು ಅಲ್ಲಲ್ಲ, ಈಗಲೂ ಬಿಡಿ ಅಂತ ಬಿಡಿಸ್ಬಿಡ್ತೇನೆ. ರೇ, ನಾನ್ ನಿಲ್ಸಿದ್ದೀನಿ ರೀ, ನೀರನ್ನ ಬೇಡ. ನಾನೇ ರಿಪೋರ್ಟ್
ತಿಪಟೂರು ನಗರಸಭೆಯಲ್ಲಿ ಇಂದು ಶಾಸಕ ಕೆ ಷಡಕ್ಷರಿ ಅಧ್ಯಕ್ಷತೆಯಲ್ಲಿ ಮತ್ತು ನಗರಸಭೆ ಅಧ್ಯಕ್ಷರು ಕರೆದ ನೀರಿನ ವಿಚಾರದಲ್ಲಿ ಮಾರಾಮಾರಿ ತಲುಪುವ ಹಂತಕ್ಕೆ ಸಭೆ ನಡೆಯಿತು.
ಅಂದ್ರೆ ಓ ಇವನೇನೋ ಮಾಡ್ರಿ ಇಲ್ಲ, ಅದಕ್ಕೋಸ್ಕರ ಸುಮ್ಮನೆ ಮಾತಾಡ್ಬೇಡ ರೇ.
ಅಣ್ಣ, ನೀವ್ ಮಾಡಿದಿರ ಅಂತ ಹೇಳ್ತಿಲ್ಲ ಅಣ್ಣ. ಕೆನಲ್ ನೀರು ಬಂತು ಏನಿ
ನಿಮ್ತವಿದ್ದ ಅಧಿಕಾರಿಗಳೇ ಇರೋದು ಇವತ್ತು, ನಂತವಿದ್ದಾರಲ್ಲ, ಎಲ್ಲ ನಿಂತವಿದ್ದಾರಲ್ಲ.
ಅಣ್ಣ? ಅಣ್ಣ, ಅಧಿಕಾರಿಗಳು ಯಾರಾಗಿದಾರಣ್ಣ?
ನನಗೆ ಯಾಕೆ ಸುಮ್ಮನೆ ಹೇಳ್ತೀನಿ?
ಸರ್ಕಾರ ಸಂಬಳ ತಗೊಂತಾರೆ, ಕೆಲಸ ಮಾಡ್ತಾರೆ ಅಣ್ಣ.
ಅವತ್ತೇ ಕೆಲಸ ಮಾಡಿಸ್ಕೋಬೇಕಾಗಿತ್ತು.
ಕೆಲಸ ಮಾಡಿದ್ರೆ ನೀರು ಕೊಟ್ಟಿದ್ವಲ್ಲ ನಾವು ಅಣ್ಣ.
ಸುಮ್ಮನೆ ಏನೋ ಚರ್ಚೆ ಮಾಡ್ತೀವಿ ಅಂತ ಮಾಡ್ತಾ ಹೋಗ್ಬೇಡಿ. ಮಾಜಿ ಅಧ್ಯಕ್ಷ ರೇ, ಈಗ ನಿಮಗೆ ನೋಡ್ರಿ, ಒಂದ್ ನಿಮಿಷ.
ಚರ್ಚೆನ ಮಾಡ್ತಾ ಇಲ್ಲ. 12/12/2024ರಲ್ಲಿ ನಗರಸಭೆಗೆ ರಿಪೋರ್ಟ್ ಬಂದಿದೆ. ಇದು ಕುಡಿಯೋ ನೀರಿಗೆ ಯೋಗ್ಯ ಇಲ್ಲ ನೀರು. ಇದು UGD Eechanur ಕೆರೆ UGD ಕೆರೆಗೆ UGD ನೀರು ಮಿಕ್ಸ್ ಆಗಿದೆ ಅಂತ ನಾವು ಕೇಳಿರುವಂಥದ್ದು. ಇದರಲ್ಲಿ ಯಾವ ಫೋಟೇಜಸ್ನ ನೀವು ಯಾವತ್ತು ಡಿಜಿಟಲ್ ಕ್ಯಾಮ್ರಾದಲ್ಲಿ ನೀರು ತಗೊಂಡು ಹೋಗ್ಬೇಕಾದ್ರೆ ಅದೇ ಕೆರೆಯದೇ ನೀರು ತಗೊಂಡೋಗಿದ್ದೀರಾ ಅಂತ ನಿಮ್ಮ ಹತ್ರ ಮಾಹಿತಿ ಕೊಡಿ ಅಂದರೆ ಯಾವುದೇ ಥರ ಮಾಹಿತಿ ಅಧಿಕಾರಿಗಳ ಹತ್ರ ಇಲ್ಲ. ಇವರು ಉದ್ದೇಶಪೂರ್ವಕವಾಗಿ ತಿಪಟೂರು ತಾಲೂಕು ನಗರದ ಜನಕ್ಕೆ ಕುಡಿಯೋ ನೀರು ಕೊಡಬಾರ್ದು ಅನ್ನೋದು ಉದ್ದೇಶ ಬಿಟ್ಟರೆ ಅಧಿಕಾರಿಗಳು ಬೇರೆ ಉದ್ದೇಶ ಬೇರೆ ಏನೂ ಇಲ್ಲ ಅಂತ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಇದಾದ್ಮೇಲೆ 2009ರಿಂದ 2023ರವರೆಗೂ ಈಚನೂರು ಕೆರೆಯಿಂದ ನಾವು ಕೊಟ್ಟಿರುವಂಥ ನೀರು ಇಲ್ಲಿವರೆಗೂ ಯಾರಿಗೋ ಆರೋಗ್ಯ ಕೆಟ್ಟಾಗಿರ್ಲಿ, ಯಾರಿಗೋ ಆರೋಗ್ಯ ಕೆಟ್ಟು ಈ ನೀರಲ್ಲಿ UGD ನೀರು ಮಿಕ್ಸ್ ಆಗಿದೆ ಅನ್ನೋ ಪ್ರಮೇಯ ಇಲ್ಲಿವರೆಗೂ ಬಂದಿಲ್ಲ. ನಾವು ಜೂನ್ ಜುಲೈಯಲ್ಲಿ ಕೆನಲ್ ನೀರು ಬರ್ಬೇಕಾದ್ರೆ ಈಚನೂರು ಕೆರೆಗೆ ಡಂಪಿಂಗ್ ಮಾಡಿರುವಂಥದ್ದು ನೀರು. ಜೂನ್ ಜುಲೈ ಆದಮೇಲೆ ಇಲ್ಲಿವರೆಗೂ ಭಾರಿ ಮಳೆ ಬಂದು ಮಳೆ ನೀರನ್ನ ಇಂದ ಎಕ್ಸಸ್ ವಾಟರ್ ಆಗಿ UGDನ ಪಂಪ್ ಮಾಡ್ಲಿಕ್ಕಾಗ್ದಲ್ಲೇ ಇದ್ದಾಗ ಈಚನೂರು ಕೆರೆಗೆ ನೀರು ತುಂಬಿದೆ, ಹಂಗಾಗಿ ಆ ನೀರು ಕಲುಷಿತ ಆಗಿದೆ ಅಂತ ಅಧಿಕಾರಿಗಳು ಸಭೆಯಲ್ಲಿ ಹೇಳ್ತಾ ಇದ್ದಾರೆ. ಈ ಮಳೆನೇ ಜಾಸ್ತಿ ಬರದಲ್ಲೇ ಇದ್ದಾಗ ನೀರೇನ್ ಕಲುಷಿತ ಆಗುತ್ತೆ? ಇವರು ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ 6 MLD of ವಾಟರ್ನ ಹೊಡಿಲಿಕ್ಕೆ ನಮ್ಮಲ್ಲಿ ಕೆಪಾಸಿಟಿ ಇದೆ, ಈ ನೀರನ್ನ ಅಲ್ಲಿ ಪಂಪ್ ಮಾಡ್ದಲ್ಲೇ ಪ್ಯೂರಿಫೈ ಮಾಡ್ದಲ್ಲೇ ಇರೋದನ್ನ ನಗರಸಭಾ ಅಧಿಕಾರಿಗಳು, ಆಡಳಿತ ವರ್ಗ ಇದಕ್ಕೆ ನೇರ ಹೊಣೆಗಾರ. ಯಾಕೆಂದ್ರೆ ನೀರನ್ನ ಕರೆಕ್ಟಾಗಿ ಪಂಪ್ ಮಾಡಿದ್ರೆ ಯಾವುದೇ ತರದ ಕಲುಷಿತ ನೀರು ಈ ಈಚನೂರು ಕೆರೆಗೆ ಹೋಗ್ತಿರ್ಲಿಲ್ಲ. ನಮ್ಮಲ್ಲಿ ಇದ್ರ ಹಿಂದೆ ಈಚನೂರು ಕೆರೆನ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ, ಈ ನೀರನ್ನ ಕೊಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ, ಇರೋ ಸ್ಟೋರೇಜ್ ವಾಟರ್ ಸಾಕಾಗ್ತಿಲ್ಲ ಅಂತ ಹೇಳಿದಾಗ ಕೋರ್ಟ್ಗೆ ರಿಟ್ ಹೋಗ್ತಾರೆ. ಅವತ್ತಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಒಟ್ಟುಗೂಡಿ ನಮ್ಮ ಸಮಸ್ಯೆನ ನೀವು ಆಲೈಸ್ತಲೇ ಇದ್ರೆ ಮುಂದಿನ ದಿನಗಳಲ್ಲಿ ಕಠಿಣವಾದ ಹೋರಾಟವನ್ನ ಇಲ್ಲಿಂದ ಸರ್ಕಾರದವರೆಗೂ ಮುಟ್ಟೋವರೆಗೂ ನಾವು ಬಿಡಲ್ಲ, ಅದನ್ನ ಮಾಡೇ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತಿಪಟೂರಿನಲ್ಲಿ ಈಗಾಗಲೇ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದ್ದು, ಎಲ್ಲಾ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಇಂದು ಶಾಸಕರು ಮತ್ತು ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇಂದು ತಿಪಟೂರು ನಗರಸಭೆಯಲ್ಲಿ ಎಲ್ಲ ಕೌನ್ಸಿಲರ್ಗಳ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನೀರಿನ ವಿಚಾರ ತೆಗೆದ ಕೂಡಲೇ ಎಲ್ಲಾ ಸದಸ್ಯರು, ಶಾಸಕರು ಮತ್ತು ಕೌನ್ಸಿಲರ್ಗಳ ನಡುವೆ ಘರ್ಷಣೆ ಶುರುವಾಗಿ ಮಾತಿನ ಚಕಮಕಿ ನಡೆಯಿತು.
ಯಾವ ಮೀಟಿಂಗ್ ನಲ್ಲಿ ಯಾವ ಅಜೆಂಡಾನು ಪಾಸ್ ಆಗಿಲ್ಲ, ಯಾವ ಅಜೆಂಡಾನೂ ಇಲ್ಲ ಇಲ್ಲಿ.
ಈಗ ನೀರಿನ ವ್ಯವಸ್ಥೆ ಪರ್ಯಾಯ ವ್ಯವಸ್ಥೆ, ಇದು ಪರ್ಯಾಯ ವ್ಯವಸ್ಥೆ ಏನ್ ಕೊಡ್ತಾರೆ ಅಂತ ನಮ್ಗೆ ಹೇಳಿದ್ರ? ಮೀಟಿಂಗ್ ಅಲ್ಲಿ ಹೇಳಿದ್ರ? ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು? ಪರ್ಯಾಯ ವ್ಯವಸ್ಥೆ ಏನು? ಪರ್ಯಾಯ ವ್ಯವಸ್ಥೆ ಏನು?
ಯಾರು ಒಳ್ಳೆ ಕೆಲಸ ಮಾಡಕ್ ಬಿಟ್ಟಿಲ್ಲ, ನಾವು ಯಾಕೆ ಬಿಟ್ಟಿಲ್ಲ? ನಾವೇ ಕೊಡಲ್ಲ ಅಂದಿದೀವ, ನಾವು ಮಾಡಲ್ಲ ಅಂತಿದೀವ.
ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು? ಏನು ಹೇಳಲ್ಲ ಪರ್ಯಾಯ ವ್ಯವಸ್ಥೆ?
ಬರ್ರಿ, ಅದೇ ಬಂದು ನಗರಸಭೆ ಕಡೆ ಅಲ್ಲೇ ಪ್ರೊಟೆಸ್ಟ್ ಮಾಡೋಣ ಬರ್ರಿ, ಪ್ರೊಟೆಸ್ಟ್ ಮಾಡೋಣ ಬರ್ರಿ. ಮೀಟಿಂಗ್ ಎಲ್ಲ ವ್ಯವಸ್ಥೆ ಇದೆ.
ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು? ಏನು ಹೇಳಲ್ಲ ಪರ್ಯಾಯ ವ್ಯವಸ್ಥೆ?
ಅಲ್ಲ, ಎಲ್ಲ ಪಬ್ಲಿಕ್ ಕೇಳ್ತಿರೋದೇ ಪ್ರಶ್ನೆ. ನೀರು ಕೊಟ್ಟಿಲ್ಲ, ದುಡ್ಡು ಯಾಕೆ ಇಸ್ಕೊಂಡಿದ್ದಾರೆ ನಗರಸಭೆಯವರು?
ಒಂದ್ ನಿಮಿಷ, ಒಂದ್ ನಿಮಿಷ. ಯಾವಲ್ಲಿಂದ ನೀರು ಕೊಟ್ಟಿಲ್ಲಮ್ಮ? ಯಾವಲ್ಲಿಂದ ನೀರು ಕೊಟ್ಟಿಲ್ಲ? ಆ? 10 ವರ್ಷದ ಬಾಕಿ ಇದ್ದಾಗ ಹೆಂಗೆ ಇದ್ ಮಾಡ್ತೀರಿ?
ಬಾಕಿ ಪ್ರಶ್ನೆ ಏನೋ ಡೈವರ್ಟ್ ಮಾಡಬೇಡಿ ಕಮಿಷನರ್, ದಯವಿಟ್ಟು. ಅಧ್ಯಕ್ಷ ಶಾಸಕರಿಗೆ ಈಗ ಈಗಲೇ ಸಮಸ್ಯೆ ಶುರುವಾಗಿರೋದು, ಮುಂಚೆ ಆಗಿಲ್ಲ.
ಅಲ್ಲಲ್ಲ, ಈಗಲೂ ಬಿಡಿ ಅಂತ ಬಿಡಿಸ್ಬಿಡ್ತೀನಿ.
ಅಣ್ಣ, ಬಿಡೋ ಪ್ರಶ್ನೆ ಬಿಡೋದು.
ರೇ, ನಾನ್ ನಿಲ್ಸಿದ್ದೀನಿ ರೀ, ನೀರನ್ನ ಬೇಡ, ನಾನೇ ರಿಪೋರ್ಟ್ ತರಿಸ್ದೆ.
ಈಗ ನೀವು ಹೇಳ್ತಿರೋದು ಹೆಂಗ್ ಆಗ್ತೈತೆ ಅಂದ್ರೆ ನಮ್ಗೆ ನಾವೇನೋ ತೊಂದರೆ ಮಾಡ್ತಿದೀವಿ ಅಂತ
ಇಲ್ಲ, ನೀವೆಲ್ಲ ಕೇಳ್ತಿರೋದು ಹೆಂಗಾಗ್ತೈತೆ ಅಂದ್ರೆ, ಓ ಇವನೇನೋ ಮಾಡಿ ಹೇಳ, ಅದಕ್ಕೋಸ್ಕರ ಸುಮ್ಮನೆ ಅವೆಲ್ಲ ಮಾತಾಡ್ಬೇಡ ರೇ.
ಅಣ್ಣ, ನೀವ್ ಮಾಡಿದಿರ ಅಂತ ಹೇಳ್ತಿಲ್ಲ ಅಣ್ಣ, ಕೆನಲ್ ನೀರ್ ಬಂತು ಏನ್
ನಿಮ್ ತವ.
ಸದಸ್ಯರು ಮತ್ತು ಅಧ್ಯಕ್ಷರ ನಡುವೆ ವಾಗ್ವಾದ ತಾರಕಕ್ಕೇರಿತು. ಈ ವೇಳೆ ನಗರಸಭೆ ಸಭೆಯನ್ನ ಸದ್ಯಕ್ಕೆ ಮೊಟಕುಗೊಳಿಸಲಾಯಿತು. ಇದರ ಪ್ರಯುಕ್ತ ಬಿಜೆಪಿ ಎಲ್ಲಾ ಕೌನ್ಸಿಲರ್ಗಳು ನಗರಸಭೆ ಮುಂದೆ ಕುಡಿಯುವ ನೀರಿನ ವ್ಯವಸ್ಥೆ ತಿಪಟೂರಿಗೆ ಆಗಲೇಬೇಕು ಎಂದು ಧರಣಿ ನಡೆಸುತ್ತಿದ್ದಾರೆ.
ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ,
ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ,
ನಗರಕ್ಕೆ ಕೊಳಚೆ ನೀರು ಕುಡಿಸುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ.
ಧಿಕ್ಕಾರ.